ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಅದೇ ರೀತಿಯಾಗಿ ಬಳ್ಳಾರಿಯ ಲೋಕಸಭಾ ಚುನಾವಣೆಯ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿರ್ತಂಥ ಶ್ರೀರಾಮುಲುರವರು ನಮ್ಮ ಗಂಗೋತ್ರಿ ಟಿವಿಗೆ ಈ ಪ್ರಚಾರದ ವೇಳೆ ತಮ್ಮ ಅನುಭವ ಹೇಗಿದೆ ಅನ್ನೋದನ್ನ ಹೇಳ್ತಾರೆ. ಸರ್, ಏನಿದೆ ತಮ್ಮ ಅನುಭವ? ಇಷ್ಟು ದಿನ ತಿರುಗಾಡ್ತಾ ಇದ್ದೀರಿ.
ಸರ್, ಅನುಭವ ಕಳೆದ 2 ತಿಂಗಳಿಂದ ಪಕ್ಷದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ಕಾಲಿಗೆ ಚಕ್ರ ಕಟ್ಕೊಂಡು ಅಡ್ಡಾಡ್ತಾ ಇದ್ವಿ. ಜನರು ಕೂಡ ಬಹಳಷ್ಟು ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ನಮ್ಗೆ ವಿಶ್ವಾಸ ಇದೆ, ಈ ಬಾರಿ ಬಳ್ಳಾರಿ ಜಿಲ್ಲೆಯಲ್ಲಿ ಲೋಕಸಭಾ ಅಭ್ಯರ್ಥಿ ಶ್ರೀರಾಮುಲು ಅವರಿಗೆ ಅವಕಾಶ ಮಾಡಿಕೊಡ್ತಾರಂತ ವಿಶ್ವಾಸ ಇದೆ. ಮೋದಿಜಿ ಸಾಹೇಬರು ಪ್ರಧಾನಮಂತ್ರಿಗಳು ಆಗ್ತಾ ಇದ್ದಾರೆ, 400 ಸ್ಥಾನಗಳು ಗೆಲ್ಲಿತಾ ಇದ್ದಾರೆ. ನಾನು 400 ಸ್ಥಾನದಲ್ಲಿ ರಾಮುಲು ಅವರು ಕೂಡ ಒಬ್ಬರು ಮಾಡ್ಬೇಕನ್ನಂತ ತೀರ್ಮಾನ ಜನರು ತಗೊಂಡಿದ್ದಾರೆ.
ಸರ್, ಸರಿ ಸರ್, ಇನ್ನುಳಿದಂಥ ಬಳ್ಳಾರಿ ಇದು ಏನು ಜಿಲ್ಲಾಧ್ಯಕ್ಷರು, ಬಿಜೆಪಿಯ ಜಿಲ್ಲಾಧ್ಯಕ್ಷರು ಸೋಮಶೇಖರ್ ರೆಡ್ಡಿ ಅವರು ತಮ್ಮ ಜೊತೆಗೆ ಪ್ರಚಾರಕ್ಕೆ ಬಹಳ ಕಡೆ ಎಲ್ಲ ನೋಡ್ತಾ ಇದ್ವಿ, ಯಾಕೆ ಬರ್ತಾ ಇಲ್ಲ, ಏನು ಕಾರಣ?
ಅವರು ಅಲ್ಲಿ ಬಳ್ಳಾರಿ ನಗರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಜಿಲ್ಲೆ ಬಹಳಷ್ಟು ದೊಡ್ಡದು.
ಹೌದು.
ಹಂಗಾಗಿ ಇಲ್ಲಿ ನಮ್ಮ ನೇಮರಾಜ್ ನಾಯಕರು ಮಾಡ್ತಾರ, ಅಲ್ಲಿ ನಮ್ಮ ಕೃಷ್ಣ ನಾಯಕರು ಮಾಡ್ತಾರ. ಹಂಗಾಗಿ ಅವ್ರವ್ರ ತಾಲೂಕುಗಳಲ್ಲಿ ಅವ್ರವ್ರ ಪ್ರಚಾರವನ್ನು ಮಾಡ್ತಾರೆ. ಜಿಲ್ಲಾಧ್ಯಕ್ಷರು ಬೇರೆ ಬೇರೆ ಕಾರಣಗಳಿಂದ ಹೊಸಪೇಟೆಗೆ ಹೋಗಿರೋ ಕಾರಣ ಇನ್ನು 3 ದಿನ ಉಳಿದಿದೆ, ಎಲ್ಲರೂ ಕೆಲಸ ಅವ್ರು ಮಾಡಬೇಕಾಗಿದೆ. ಹಂಗಾಗಿ ನಮ್ಮ ಪಾರ್ಟಿ ನಾವು ಕೆಲಸ ಮಾಡ್ಕೊಂತ ಇದ್ದೀವಿ.
ಸರ್, ಮೋದಿ ಸರ್ ಮೊನ್ನೆ ನೀವು ಗೆಲ್ತೀಯ ಅಂತೇಳಿ ಖುಷಿಯಿಂದ ಬೆನ್ನು ಚಪ್ಪರಿಸಿದ್ರು.
ಹಂಗಾಗಿ ಅವ್ರಿಗೆ ರಾಮುಲು ಅವ್ರ ಮೇಲೆ ಪ್ರೀತಿ ಇದೆ. ರಾಮುಲು ಅವರು ಇವತ್ತೆಲ್ಲ 25-30 ವರ್ಷಗಳಿಂದ ನೋಡ್ಕೊಂತ ಬಂದಾರ. ಹಂಗಾಗಿ ರಾಮುಲು ಅವ್ರ ಬಗ್ಗೆ ಪ್ರೀತಿ ಇರೋ ಕಾರಣ ಅವ್ರಿಗೆ ಮುಂಚೆಯಿಂದ ಕೂಡ ನನ್ನ ಮೇಲೆ ಗೌರವ ಇದೆ. ಹಂಗಾಗಿ ಅವರು ಗೆಲ್ಲಿಬೇಕನ್ನಂತ ಆಶೀರ್ವಾದ ಮಾಡಿ.
ಮೋದಿ ಪ್ರೀತಿ ಜನರ ಪ್ರೀತಿಯಾಗಿ ಕನ್ವರ್ಟ್ ಆಗುತ್ತೆ.
ಖಂಡಿತವಾಗಿ ಮೋದಿ ಪ್ರೀತಿ ಇದ್ರೆ ಜನರ ಪ್ರೀತಿಯಾಗಿ ಕನ್ವರ್ಟ್ ಆಗುತ್ತೆ.
Okay, thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಶ್ರೀರಾಮುಲುರವರ ಈ ಪ್ರಚಾರದ ವೇಳೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು. ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.